Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಶ್ರವಣ್ಣು ಅಶ್ವಿನಿ ಹತ್ರ ಬಂದು, ಡಾಕ್ಯುಮೆಂಟ್ಸ್ ಎಲ್ಲ ಚೇಂಜ್ ಆಗಿದೆ, ಅಶ್ವಿನಿ ಆಗಿದ್ದಿ ನೀನು ಈಗ ಮನಸ್ವಿನಿ ಆಗಿದೆಯಾ, ಹಾಗೇನೆ ತಂದೆ ಹೆಸರಿಲ್ಲ ಅಂತ ಕೊರಗ್ತಿದ್ದಲ್ವಾ, ಈಗ ಎಲ್ಲದರಲ್ಲೂ ತಂದೆ ಹೆಸರು ಸೇರ್ಸಿದರೆ ನೋಡು ಅಂತ ತೋರಿಸ್ತಾನೆ. ಅಲ್ಲದಕ್ಕೆ ಎಲ್ಲ ನ್ಯೂಸ್ ಪೇಪರಲ್ಲೂ ಇವಳೇ ನನ್ನ ಮಗಳು, ಇಷ್ಟು ದಿನ ಅಶ್ವಿನಿ ಆಗಿದ್ಲು, ಈಗ ಮನಸ್ವಿನಿಯಾಗಿ ಬದಲಾಗಿದ್ದಾಳೆ ಹೇಳಿದೀನಿ, ಈಗ ನೀನು ಅಫಿಷಿಯಲ್ ಆಗಿ ನನ್ನ ಮಗಳೇ ಆಗಿದೀಯಾ. ಅಲ್ಲದೆ ನಿನ್ ಬ್ಯಾಂಕ್ ಬ್ಯಾಲೆನ್ಸ್ನ ನೋಡಿದೆ, ನಿನ್ ಬ್ಯಾಂಕಲ್ಲಿ ಬ್ಯಾಲೆನ್ಸ್ ಇಲ್ಲ ಅಂತ ಗೊತ್ತಾಗಿ ಬ್ಯಾಲೆನ್ಸ್ನ ಮೇಂಟೈನ್ ಮಾಡೋ ಜವಾಬ್ದಾರಿ ನಂದು, ಅದು ಮಿನಿಮಮ್ ಬ್ಯಾಲೆನ್ಸೇ 1 ಲಕ್ಷ ಇರೋ ಥರ ನಾನು ಮೇಂಟೈನ್ ಮಾಡ್ತೀನಿ ಅಂತ ಶ್ರವಣ್ ಹೇಳ್ತಾನೆ. ಕೇಳಿಸ್ಕೊಂಡು thank you so much ಅಪ್ಪ ಅಂತ ಅಶ್ವಿನಿ ಹೇಳ್ತಾಳೆ. ಅಶ್ವಿನಿಗೆ ತುಂಬಾ ಖುಷಿ ಆಗ್ತಾ ಇದ್ರೆ ಈ ಕಡೆ ದೇವಯಾನಿಗೆ ಕೆಟ್ಟ ಕೋಪ ಬರ್ತಾ ಇರುತ್ತೆ. ದೇವಯಾನಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ, ನನಗೆ ಗೊತ್ತಿಲ್ಲದೆ ಇದೆಲ್ಲ ಯಾವಾಗಾಯ್ತು ಅನ್ಕೊಂತಿರುವಾಗ ಅಶ್ವಿನಿ ಹತ್ರದಿಂದ ಶ್ರವಣ್ ಹೋದಾಗ ದೇವಯಾನಿ ಬಂದ್ಬಿಟ್ಟು ಶ್ರವಣ್ ಯಾಕೆ ಬಂದಿದ್ದ ಅಂತ ಅಶ್ವಿನಿ ಕೇಳ್ತಾಳೆ. ಅಶ್ವಿನಿ ತಂದೆ ಮಗಳ ಮಧ್ಯೆ ಮಾತಾಡೋದು ಸಾವಿರ ಇರುತ್ತೆ, ಹಾಗೆ ಸುಮ್ನೆ ಬಂದಿದ್ರು ಮೇಡಮ್ ಅಂತ ಸುಳ್ಳು ಹೇಳಿರ್ತಾಳೆ. ಈಗ ದೇವಯಾನಿ ಅದನ್ನ ನೆನೆಸ್ಕೊಂಡು, ಓಹೋ ನನ್ನ ಬೆನ್ನಿಂದೆ ಇಷ್ಟೆಲ್ಲ ನಡೀತಾ ಇದೆಯಾ, ಏನೇನೋ ಬೇರೆ ನಡೆಸ್ತಾ ಇದ್ದಾಳೆ ಈ ಅಶ್ವಿನಿ, ಹಾಗಾದ್ರೆ ನನ್ನ ಬೆನ್ನಿಂದೆ ಇನ್ನೂ ಏನೋ ನಡೀತಾ ಇದೆ ಅಂತ ಆಗಾಯ್ತು, ಅದೇನು ಅಂತ ಕಂಡುಹಿಡಿಬೇಕು. ವೇಳೆ ನೀನ್ ನನಗೆ ಮೋಸ ಮಾಡ್ತಿರೋದೇ ಆದ್ರೆ ಈ ದೇವಯಾನಿಯ ಇನ್ನೊಂದು ರೂಪನ ನೀನ್ ನೋಡ್ಬೇಕಾಗುತ್ತೆ. ದೇವಯಾನಿ ಕೋಪ ಮಾಡ್ಕೊಂಡು ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ಅಶ್ವಿನಿಗೆ ತುಂಬಾ ಆಗ್ತಾ ಇರುತ್ತೆ. ಅಶ್ವಿನಿನ ಮನಸ್ಸಲ್ಲಿ ಕೊನೆಗೂ ನಾನು ಅನ್ಕೊಂಡಂಗೆ ಎಲ್ಲ ಆಗೋಯ್ತು, ಅಫಿಷಿಯಲ್ ಆಗಿ ನಾನು ಇವ್ರ ಮನೆಗೆ ಸೇರ್ದೋಳಾಗ್ಬಿಟ್ಟೆ, ಅರ್ಧ ಆಸ್ತಿಗೆ ಏನು ಪ್ರಾಬ್ಲಮ್ ಇಲ್ಲ, ಹಾಗೇನೆ ಅಜಿತ್ನ ಮದ್ವೆ ಆಗ್ಬಿಟ್ರೆ ಇನ್ನರ್ಧ ಆಸ್ತಿ ಸೇರುತ್ತೆ, ಈ ಮನೆಯಲ್ಲಿ ಮಹಾರಾಣಿಯಾಗಿ ನಾನೇ ಮೆರಿಬಹುದು ಮನ್ಸಲ್ಲೇ ಅಶ್ವಿನಿ ಕೂಡ ಅನ್ಕೊಂತಾ ಇರ್ತಾಳೆ. ಅಜ್ಜಿ ಬಂದ್ಬಿಟ್ಟು, ಮನಸ್ವಿನಿ ಪುಟ್ಟ, ಈಗ ನಿನಗೆ ಖುಷಿನಾ? ಚಿಕ್ಕ ವಯಸ್ಸಿಂದ ಪ್ರೀತಿ ಇಲ್ಲದೆ ದೂರದಲ್ಲಿ ಬೆಳೆದೆ ನೀನು, ಈಗ ನಿನಗೊಂಚೂರು ನೋವಾಗ್ಬಾರ್ದು, ಯಾವುದೇ ಕುಂದು ಕೊರತೆ ಬರಬಾರ್ದು, ನಾವು ನಿನ್ನನ್ನ ನೋಡ್ಕೊಂತೀವಿ, ಇದು ಸಾಲದು ಅಂದ್ರೆ ಹೇಳು, ನಿನಗೆ ಹೇಗ್ ಬೇಕೋ ಹಾಗೆ ಮನೇಲಿ ನಡೆಯುತ್ತೆ ಅಂತ ಅಜ್ಜಿ ಹೇಳಿದಾಗ, thank you so much ಅಜ್ಜಿ, ಇದೆಲ್ಲ ಏನು ಬೇಕಾಗಿಲ್ಲ, ಎಲ್ಲರ ಪ್ರೀತಿ ಆಶೀರ್ವಾದ ಇದ್ರೆ ನಂಗೆ ಅಷ್ಟೇ ಸಾಕು ಅಜ್ಜಿ ಅಂತ ಅಶ್ವಿನಿ ನಾಟಕ ಮಾಡ್ತಾ ಇರ್ತಾಳೆ. ನಮ್ಮ ಮನಸ್ವಿನಿ ಅಂದ್ರೆ ಅಂತ ರಾಮ್ ಹೇಳ್ತಾನೆ. ಮನಸ್ವಿನಿ ಮನೆಗೆ ಬಂದಾದ್ಮೇಲೆ ಒಂದಲ್ಲ ಒಂದು ಒಳ್ಳೆ ವಿಷಯ ನಡೀತಾನೆ ಇದೆ, ಅದೃಷ್ಟ ದೇವತೆನೇ ನಮ್ಮ ಮನೆ ಒಳಗಡೆ ಬಂದಾಗಿದೆ, ಸಾಲದು ಅಂತ ನಂಗೆ ಒಳ್ಳೆ ಇನ್ವೆಸ್ಟರ್ನ ಮತ್ತೆ ಹುಡುಕಿ ಕೊಟ್ಟಿದ್ದಾಳೆ. ಅದಕ್ಕೂ ಮುಂಚೆನೆ ಇವಳು ಬಂದಿದ್ದಿದ್ರೆ ಈ ಮನೇಲಿ ಇನ್ನೂ ಏನೇನು ಒಳ್ಳೇದು ನಡೀತಾ ಇತ್ತೋ ರಾಮ್ ಹೇಳ್ತಿರುವಾಗ ಅಶ್ವಿನಿ, ನಾನು ಅದೃಷ್ಟ ದೇವತೆ ಅಲ್ಲ, ಈ ಮನೆ ಅದೃಷ್ಟನೆಲ್ಲ ಬಾಚ್ಕೊಂಡು ಬಂದಿರೋಳು ಅಂತ ಅಶ್ವಿನಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ಅಪ್ಪ, ಇವತ್ತು ನಾನು ಕಣ್ತುಂಬ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು, ಇವತ್ತು ನಾನು ತುಂಬಾ ಖುಷಿಯಾಗಿದ್ದೀನಿ. ಎಷ್ಟೋ ವರ್ಷದಿಂದ ಆಶ್ರಮದಲ್ಲಿ ಅನಾಥೆಯಾಗಿ ಬೆಳೆದಿರೋ ನನಗೆ ಚೆನ್ನಾಗಿ ಇಷ್ಟು ಪ್ರೀತಿ ಕೊಡ್ತಾ ಇದ್ದೀರಾ, ಹೀಗೆ ಇಷ್ಟೊಳ್ಳೆ ಕುಟುಂಬ ಸಿಕ್ಕಿದೆ, ಸಾಲದ್ದಕ್ಕೆ ನಾನಿವತ್ತು ಮನಸ್ವಿನಿಯಾಗಿ ಬದಲಾಗಿದ್ದೀನಿ, ಖುಷಿಗೆ ನಾನು ಕಣ್ತುಂಬ ನಿದ್ದೆ ಮಾಡ್ತೀನಪ್ಪ, ಬೇಕಾದ್ರೆ ಇವತ್ತೇ ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾನು ಅಷ್ಟು ಖುಷಿಯಾಗಿದ್ದೀನಿ ಅಂತ ಹೇಳ್ದಾಗ, ಅನ್ನೋ ಪುಟ್ಟ, ಆ ರೀತಿ ಎಲ್ಲ ಮಾತಾಡ್ಬೇಡ, ನೀನೇ ನನ್ನ ಪ್ರಪಂಚ, ಹತ್ರ ಇರೋದೆಲ್ಲ ನಿನ್ಗೆ ಅಲ್ವಾ, ನೀನ್ ಖುಷಿಯಾಗಿರ್ತೀನಿ ಅಂದ್ರೆ ನಾನು ಏನ್ ಬೇಕಾದ್ರೂ ಮಾಡಕ್ ರೆಡಿ ಇದ್ದೀನಿ, ಖುಷಿನೇ ನನ್ ಖುಷಿ ಅಂತ ಶ್ರವಣ್ ಹೇಳ್ದಾಗ, thank you ಪಪ್ಪ ಅಂತ ಹೇಳಿ ಶ್ರವಣ್ಣ ಅಶ್ವಿನಿ ತಪ್ಕೊಂತಾಳೆ. ಸರಿ ಮಗು, ಲೇಟ್ ಆಯ್ತು, ಹೋಗಿ ಮಲ್ಕೋ ಅಂತ ಹೇಳ್ದಾಗ, ಸರಿ ಪಪ್ಪ ಅಂತ ಅಶ್ವಿನಿ ಹೇಳ್ತಾಳೆ. ಸರಿ ಅಂತೇಳಿ ಎಲ್ರೂ ಅಲ್ಲಿಂದ ಹೊರಟೋಗ್ತಾರೆ. ಕಂಗ್ರಾಟ್ಸ್ ಮನಸ್ವಿನಿ, ಕೊನೆಗೂ ನೀನು ಪೂರ್ತಿಯಾಗಿ ಮನಸ್ವಿನಿ ಅಂತ ಬದಲಾಗ್ಬಿಟ್ಟೆ ಹೇಳಿ ಅಪೇಕ್ಷೆನೂ ಅಲ್ಲಿಂದ ಹೊರಟೋಗ್ತಾಳೆ. ದೇವಯಾನಿ ತುಂಬಾ ಕೋಪ ಮಾಡ್ಕೊಂಡು ನಿನ್ನ ಹತ್ರ ಮಾತಾಡ್ಬೇಕು, ರೂಮಿಗೆ ಬಾ ಅಂತ ಕರೀತಾಳೆ. ದೇವಯಾನಿ ಹೋದ ತಕ್ಷಣ ಏನಪ್ಪ ಇವಳಿಗೆ ಹೇಳೋದು, ಇವಾಗ ಫುಲ್ ಉರ್ಕೊಂಡಿದ್ದಾಳೆ, ಏನಾದ್ರೂ ಒಂದು ಪ್ಲಾನ್ ಮಾಡ್ಬೇಕು ಅಂತ ಅಶ್ವಿನಿ ಯೋಚನೆ ಮಾಡ್ತಾ ಇರ್ತಾಳೆ. ನಿಧಾನಕ್ಕೆ ದೇವಯಾನಿ ರೂಮ್ಗೆ ಹೋಗ್ತಾಳೆ. ಅಶ್ವಿನಿ ಕೈಲಿರೋ ಫೈಲ್ನ ದೇವಯಾನಿ ಕಿತ್ಕೊಂಡು ತೆಗೆದು ಎಸ್ದು ಬಿಡ್ತಾಳೆ. ನೀನ್ ಏನ್ ಅನ್ಕೊಂಡಿದ್ಯಾ, ನಿನಗೆ ಚೂರಿ ಹಾಕ್ಬೋದು ಅಂತ ಅನ್ಕೊಂಡಿದ್ಯಾ? ನೋಡು, ನೀನೇನಾದ್ರೂ ಆ ರೀತಿ ಯೋಚನೆ ಮಾಡಿದ್ರೆ ನನ್ನ ಈಗ್ಲೇ ಕಿತ್ತು ಬಿಸಾಕ್ಬಿಡು. ನನ್ನ ಈ ಮನೆಗೆ ಸೇರ್ಸಿರೋ ನಾನು ಅಶ್ವಿನಿ ಅಲ್ಲ ಅಂತ ನಿನ್ನನ್ನು ಪ್ರೂವ್ ಮಾಡೋದಕ್ಕೆ ನನಗೆ ಚಿಟಿಕೆ ಹೊಡೆದಷ್ಟೇ ಈಸಿ. ಮಾಡ್ಲಾ ಅಂತ ದೇವಯಾನಿ ಕೇಳಿದಾಗ, ಅಲ್ಲ ಮೇಡಮ್, ಈಗ ಇಷ್ಟೊಂದು ಕೋಪ ಮಾಡ್ಕೊಳ್ಳೋ ಅಂಥದ್ದು ಏನಾಯ್ತು ಈಗ? ಅಶ್ವಿನಿ ಕೇಳ್ತಾಳೆ. ಕೋಪ ಮಾಡ್ಕೊಳ್ಳೋದ? ಬರ್ತಾ ಇರೋ ಕೋಪಕ್ಕೆ ನಿನಗೆ ತೆಗೆದು ಎರಡು ಬಾರಿಸ್ಬಿಡೋಣ ಅನಿಸ್ತಾ ಇದೆ. ನೀನು ಏನ್ ಅನ್ಕೊಂಡಿದ್ಯಾ? ಮಾಡ್ತಾ ಇರೋದೆಲ್ಲ ನನಗೆ ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ಯಾ? ಆದ್ರೂ ಕೂಡ ನಾನು ಸೈಲೆಂಟ್ ಆಗಿದ್ದೀನಿ, ಯಾಕೆ ಗೊತ್ತಾ? ಏನ್ ಮಾಡ್ತಾಳೋ ಮಾಡ್ಲಿ ಅಂತ. ಆದ್ರೆ ನೀನು ಇನ್ನೊಂದ್ ಹೆಜ್ಜೆ ಮುಂದಿಟ್ಟು ಶ್ರವಣ್ ಆಸ್ತಿ ಮೇಲೆ ಏನಾದ್ರೂ ಕಣ್ಣಾಕಿದ್ರೆ ಬಿಟ್ಕೋ ಅಶ್ವಿನಿ, ಒಂದು ಕ್ಷಣನೂ ನೀನು ಈ ಮನೇಲಿ ಇರೋಕೆ ಸಾಧ್ಯನೇ ಇಲ್ಲ. ನಾನು ಎಲ್ರ ಮುಂದೆನೂ ಇವಳು ಮನಸ್ವಿನಿನೇ ಅಲ್ಲ ಅಂತ ಪ್ರೂವ್ ಮಾಡ್ತೀನಿ. ಬೇಕಾಗಿರೋ ಸಾಕ್ಷಿ ಎಲ್ಲ ಆಲ್ರೆಡಿ ನನ್ನ ಹತ್ರ ಇದೆ. ನಾನು ಈ ಫೀಲ್ಡ್ಗೆ ನಿನ್ನೆ ಮೊನ್ನೆ ಇಳಿದಿದ್ದಲ್ಲ, ನೀನು ಹುಟ್ಟೋಕ್ಕಿಂತ ಮುಂಚೆನೇ ನಾನು ಈ ಫೀಲ್ಡಲ್ಲಿದ್ದೆ. ಮಾಡಿದ್ರೆ ಏನಾಗುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಬೇಕಾ ಅಂತ ದೇವಯಾನಿ ಕೇಳಿದಾಗ, ಮ್ಯಾಮ್ ಪ್ಲೀಸ್ ಕೂಲ್ ಆಗಿರಿ, ಇದರಲ್ಲಿ ನನ್ನ ತಪ್ಪೇನಿಲ್ಲ ಮೇಡಮ್. ಇದಕ್ಕೆಲ್ಲ ಕಾರಣ ಶ್ರವಣೆ. ಶ್ರವಣೆ ಅವತ್ತೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನೋಡಿ ಇದರಲ್ಲಿ ಅಶ್ವಿನಿ ಅಂತ ಇದೆ, ಅಶ್ವಿನಿ ಅಲ್ಲ ನೀನು ಮನಸ್ವಿನಿ, ನಾನೇ ಎಲ್ಲ ಚೇಂಜ್ ಮಾಡಿಸ್ತೀನಿ ಅಂತ ಇಸ್ಕೊಂಡೋದ, ನನ್ನ ತಪ್ಪೇನಿದೆ ಮೇಡಮ್ ಅಂತ ಅಶ್ವಿನಿ ಕೇಳ್ತಾಳೆ. ಇಸ್ಕೊಂಡೋಗಿದ್ದ ದಿನನೇ ನೀನ್ ನನಗೆ ಹೇಳ್ಬೇಕಾಗಿತ್ತು, ನೀನ್ ಯಾಕೆ ಬಾಯಿ ಮುಚ್ಕೊಂಡಿದ್ದೆ ದೇವಯಾನಿ ಕೇಳ್ತಾಳೆ. ಅದು ಮೇಡಮ್, ಅವತ್ ನಾನು ಹೇಳ್ಬೇಕು ಅಂತ ಅನ್ಕೊಂಡೆ, ನೀವು ನನಗೆ ಬೇರೆ ಕೆಲಸ ವಹಿಸಿದ್ರಿ, ಆವಾಗ ನನಗದು ಮರ್ತೋಯ್ತು. ಅದು ಅಲ್ಲದೆ ಶ್ರವಣ್ ಇಷ್ಟೊಂದು ಸೀರಿಯಸ್ ಆಗಿ ತಗೊಂಡು ಇಷ್ಟು ಬೇಗ ಇದನ್ನ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅಶ್ವಿನಿ ಹೇಳ್ದಾಗ, ನೋಡು ಅಶ್ವಿನಿ, ನಿನಗೇನೇ ಮಾತಾಡಿದ್ರು ನೀನ್ ಮಾಡಿರೋದು ತಪ್ಪೆ, ನೀನ್ ಮಾಡಿರೋ ತಪ್ಪಿಗೆ ನಾನು ಯಾವತ್ತೂ ಕೂಡ ನಿನ್ನನ್ನ ಕ್ಷಮಿಸೋದಿಲ್ಲ. ಅಷ್ಟು ಬೇಗ ನಾನು ನಿನ್ನನ್ನ ಈ ಮನೆಯಿಂದ ಕಳ್ಸೋ ವ್ಯವಸ್ಥೆ ಮಾಡ್ತೀನಿ. ಬೇಗ ನಿನ್ ಕೆಲಸ ಎಲ್ಲ ಮುಗಿಸ್ಕೊಂಡು ಇಂದ ಹೋಗೋದಕ್ಕೆ ರೆಡಿಯಾಗಿರು. ನಾ ಶಾಶ್ವತವಾಗಿ ಮನೆಯಿಂದ ಬಿಡುಗಡೆ ಮಾಡೋ ಕೆಲಸ ನಂದು, ಏನು ಜಾಸ್ತಿ ಸಮಯ ಇಲ್ಲ, ಹತ್ರದಲ್ಲೇ ಇದೆ ಅಂತ ದೇವಯಾನಿ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು ಅಶ್ವಿನಿಗೆ ಗಾಬರಿ ಆಗುತ್ತೆ. ಇವಳೇನಪ್ಪ ಪರ್ಮನೆಂಟ್ ಆಗಿ ನಾನು ಈ ಮನೇಲೆ ಉಳ್ಕೊಳ್ಳೋಣ ಅಂದ್ರೆ ಇವಳು ಯಾಕೋ ಹೊಡೆಯೋ ತರ ಇದ್ದಾಳಲ್ಲ, ಹೇಗಾದ್ರೂ ಮಾಡಿ ಇಂದ ಸಾಕಾಕ್ಬೇಕು, ಮುಂದೆನೂ ಇವಳೇ ಕೆಟ್ಟೋಳು ಅಂತ ಆಗ್ಬೇಕು, ಆಗ್ಲೇ ಮಾತಿನ ಮೇಲೆ ಯಾರಿಗೂ ನಂಬಿಕೆ ಬರೋದಿಲ್ಲ. ಮನ್ಸಲ್ಲೇ ಪ್ಲಾನ್ ಮಾಡ್ತಾ ಇರ್ತಾಳೆ ಈ ಅಶ್ವಿನಿ. ಆಯ್ತು ಈಗ ನೀನ್ ಹೋಗು ಅಂದಾಗ ಸರಿ ಅಂತೇಳಿ ಕೆಳಗಡೆ ಬಿದ್ದಿರೋ ಡಾಕ್ಯುಮೆಂಟ್ಸ್ನೆಲ್ಲ ತಗೊಂಡು ಅಲ್ಲಿಂದ ಹೊರಟೋಗ್ತಾಳೆ ಅಶ್ವಿನಿ. ಹೋದ್ಮೇಲೂ ಕೂಡ ದೇವಯಾನಿಗೆ ಕೋಪ ಕಡಿಮೆ ಆಗಿರಲ್ಲ. ಈ ಕಡೆ ಅಜಿತ್ ಮತ್ತೆ ಭೂಮಿ ನಿದ್ದೆ ಬರದೆ ಬೆಡ್ ಅಲ್ಲಿ ಒದ್ದಾಡ್ತಾ ಇರ್ತಾರೆ. ಹಾಗೋ ಈಗೋ ಮಾಡ್ತಾರೆ. ನಂತರ ಅಜಿತ್ ಕಣ್ಬಿಡೋ ಅಷ್ಟರಲ್ಲಿ ಭೂಮಿ ಆಲ್ರೆಡಿ ಎದ್ದಿರ್ತಾಳೆ. ಆಗ ಅಜಿತ್, ಸಾರಿ ಭೂಮಿ, ನಿನ್ನೆ ಆ ರೀತಿ ಎಲ್ಲ ಮಾಡಿ ನೀನು ಎಮೋಷನ್ ಮಾಡ್ಲಿಲ್ಲ ಅಂದ್ರೆ ನೀನ್ ನನ್ನ ಮಾತು ಕೇಳಲ್ಲ ಅಂತ ಗೊತ್ತು. ಈ ಎಮೋಷನಲ್ ಆಗಿ ಮಾತಾಡಿ ನಿನ್ನ ಬೆಡ್ ಮೇಲೆ ಮಲ್ಗೋ ತರ ಮಾಡ್ದೆ, ಎಲ್ಲ ತಪ್ಪು ಅಂತ ಗೊತ್ತು, ಆದ್ರೆ ಇದ್ರನ್ ಬಿಟ್ರೆ ಬೇರೆ ದಾರಿ ಇರ್ಲಿಲ್ಲ ನನಗೆ ಮನ್ಸಲ್ಲೇ ಅನ್ಕೊಂಡು ಸ್ನಾನಕ್ಕೆ ಹೋಗಿ ರೆಡಿಯಾಗಿ ಇಬ್ರು ಹೋಗ್ತಾರೆ. ಕೆಲಸ ಮುಗಿಸ್ಕೊಂಬಂದು ಹಾಗೆ ರಾತ್ರಿ ರವಿ ಮತ್ತೆ ಭೂಮಿ ಇಬ್ರು ಕೆಲಸ ಮಾಡ್ತಾ ಇರ್ತಾರೆ. ಇಬ್ರು ಯಾವಾಗ ಅಡಿಗೆ ಮನೆ ಕೆಲಸ ಮುಗಿಸ್ತಾರೆ ಅಂತ ಅಪೇಕ್ಷಾ ಮತ್ತೆ ಅಶ್ವಿನಿ ಈ ಕಡೆ ಕಾಯ್ತಾ ಇರ್ತಾರೆ. ಒಬ್ಳೆ ಕೆಲಸ ಮಾಡ್ತಾ ಇರುವಾಗ ಅಲ್ಲಿಗೆ ಹೋಗಿ ಹತ್ರ ಮಾತಾಡ್ಲ ನಾನು ಅಂತ ಅಪೇಕ್ಷೆ ಕೇಳಿದಾಗ, ಮಾಡಿರೋ ಪ್ಲಾನು ಫೇಲ್ ಆಗಿದೆ, ಆಗ ಅದೇ ಪ್ಲಾನ್ ನ ಕಂಟಿನ್ಯೂ ಮಾಡೋದ್ ಬೇಡ, ಬೇರೆ ಒಂದ್ ಪ್ಲಾನ್ ಮಾಡ್ತೀನಿ, ಒಂದ್ ಕೆಲಸ ಮಾಡು, ನೀನು ರೂಮಲ್ಲಿರು, ಅಲ್ಲಿಗೆ ಬರ್ತೀನಿ ಅಂತ ಅಶ್ವಿನಿ ಹೇಳಿದಾಗ ಸರಿ ಅಂತ ಹೇಳಿ ಅಪೇಕ್ಷಾ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಅಶ್ವಿನಿ ಟಾರ್ಚ್ ಇಟ್ಕೊಂಡು ಹೋಗ್ತಾ ಇರ್ತಾಳೆ. ಅಲ್ಲಿ ಭೂಮಿ ಬಂದ್ಬಿಟ್ಟು, ಅಶ್ವಿನಿ ಎಲ್ಲಿಗೆ ಹೋಗ್ತಾ ಇದ್ದೀರಾ ಇಷ್ಟೊತ್ತಲ್ಲಿ ಅಂತ ಭೂಮಿ ಕೇಳ್ತಾಳೆ. ಸ್ಟೋರ್ ರೂಮ್ ಅಲ್ಲಿ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಂತೆ, ಅದನ್ನ ತರಕ್ ಹೋಯ್ತಾ ಇದೀನಿ, ಈ ತುಂಬಾನೇ ಕತ್ಲಿದೆಯಂತೆ, ಅದಕ್ಕೆ ಟಾರ್ಚ್ ಇಟ್ಕೊಂಡು ಹೋಗ್ತಾ ಇದೀನಿ ಹೇಳ್ದಾಗ, ಇಷ್ಟೊತ್ತಲ್ಲಿ ಅಲ್ಲಿಗೆ ಒಬ್ಳೆ ಹೋಗ್ಬೇಡಿ, ನಾನು ಬರ್ತೀನಿ ಬನ್ನಿ ಅಂತ ಭೂಮಿನೂ ಬರ್ತಾಳೆ. ಭೂಮಿ ಅಂತ ಅಶ್ವಿನಿ ಹೇಳ್ತಾಳೆ. ಆಗ ಇಬ್ರು ಸ್ಟೋರ್ ರೂಮ್ ಹತ್ರ ಹೋಗ್ತಾರೆ. ಸ್ಟೋರ್ ರೂಮ್ ಹತ್ರ ಬಂದಾಗ, ಅಯ್ಯೋ ನಾನು ಮಾಸ್ಕನ್ನೇ ಮರ್ತು ಬಂದ್ಬಿಟ್ಟೆ, ಮಾಸ್ಕ್ ತರ್ತೀನಿ ರೀ ಅಂತ ಅಶ್ವಿನಿ ಹೇಳ್ತಾಳೆ. ಆಗ ಭೂಮಿ, ನೀವು ಬರೋ ಅಷ್ಟರಲ್ಲಿ ಒಳಗಡೆ ಏನೇನಿದೆ ಅಂತ ನೋಡ್ತಾ ಇರ್ತೀನಿ ಅಂತ ಹೇಳಿ ಭೂಮಿ ಒಳಗಡೆ ಹೋಗ್ತಾಳೆ. ಭೂಮಿ ಒಳಗಡೆ ಹೋಗಿದ ತಕ್ಷಣ ಅಶ್ವಿನಿ ಹೊರಗಿಂದ ಲಾಕ್ ಮಾಡ್ಬಿಡ್ತಾಳೆ. ಹಾಗೆ ತುಂಬಾ ಕತ್ಲೆ ಇರೋ ಕಾರಣ ತುಂಬಾನೇ ಭಯ ಆಗ್ತಾ ಇರುತ್ತೆ. ಅದಕ್ಕೆ ಅಲ್ಲಿ ಗಾಳಿ ಬೆಳಕು ಏನು ಇರೋದಿಲ್ಲ. ಭೂಮಿಗೆ ಉಸಿರುಗಟ್ಟೋ ತರ ಆಗಿ ಬಾಗ್ಲನ್ನ ಜೋರಾಗಿ ಬಡಿತಾ ಇರ್ತಾಳೆ. ಬಾಗ್ಲು ತೆಗೀರಿ, ಯಾರು ಕ್ಲೋಸ್ ಮಾಡಿದ್ದು, ಬಾಗ್ಲು ತೆಗೀರಿ ಅಂತ, ದಯವಿಟ್ಟು ತೆಗೀರಿ, ಉಸಿರುಗಟ್ಟೋ ತರ ಆಗಿದೆ ಅಂತ ಎಷ್ಟೇ ಬೇಡ್ಕೊಂಡ್ರು ಕಡೆಯಿಂದ ನೀನ್ ಸಾಯಿ, ನೀನ್ ಸತ್ರೆ ತಾನೇ ನಾನು ಅಜಿತ್ ಹೆಂಡತಿ ಆಗೋಕ್ಕಾಗೋದು, ಆಸ್ತಿ ಹೇಗೂ ನನ್ ಕೈ ಸೇರುತ್ತೆ, ಅರ್ಧ ಆಸ್ತಿ ಅಜಿತ್ನ ಪಡ್ಕೊಂಡೇ ಪಡ್ಕೊಂತೀನಿ, ಅಜಿತ್ ದಾರಿಯಿಂದ ನೀ ಇವತ್ತು ಕ್ಲಿಯರ್ ಆಗ್ಲೇಬೇಕು, ಅಪವಾದ ದೇವಯಾನಿ ಮೇಲೆ ಬರ್ಬೇಕು ಅಂತ ಅಂತ ಅಶ್ವಿನಿ ಹೊರಗಡೆಯಿಂದ ಹೇಳ್ತಾ ಇರ್ತಾಳೆ. ಈ ಕಡೆ ಒಳಗಡೆ ಭೂಮಿ ತಲೆ ತಿರುಗಿ ಡಬಾರ್ ಅಂತ ಬಿದ್ದೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.